ಹೂವು ಚೆಲುವೆಲ್ಲ ನಂದೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು. ಕೋಗಿಲೆಯು ಗಾನದಲ್ಲಿ ತಾನೇ ದೊರೆಯೆಂದಿತು, ಕೊಳಲಿನ ದನಿ ವೀಣೆಯ ಖನಿ ಕೊರಳಲಿದೆಯಂತೂ, ಹೆಣ್ಣು ವೀಣೆ ಹಿಡಿದ ಶಾರದೆಯೇ ಹೆಣ್ಣೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು.
ಬಹಳಷ್ಟು ಅರ್ಥಗರ್ಭಿತವಾದ ಹಾಡು, ಹಾಗೆಯೇ ಅದ್ಭುತವಾಗಿ ಹಾಡಿದ್ರಿ. ಈಗ ತಾವು ಬಹಳಷ್ಟು ಸುಂದರವಾಗಿ ಹಾಗೆಯೇ ಕಲಾತ್ಮಕವಾಗಿ ಮಾತಾಡ್ತೀರಾ. ಅದಕ್ಕೆ ಅನಿಸುತ್ತೆ ತಮಗೆ ಈ ಒಂದು ಕಲಾತ್ಮಕವಾದಂತಹ ಚಿತ್ರ ಇಬ್ಬನಿ ತಬ್ಬಿದ ಇಳೆಯಲಿ ಸಿನಿಮಾ ಕೂಡ ಸಿಕ್ತು. ಅದರಲ್ಲಿ ಅದ್ಭುತವಾಗಿ ನಟಿಸಿ ಎಲ್ಲರ ಜೊತೆಗೆ ಸೈ ಕೂಡ ಅನಿಸ್ಕೊಂಡಿದ್ದೀರಾ. ಹೇಳಿ ಈಗ ಈ ಸಿನಿಮಾದ ಬಗ್ಗೆ, ಹಾಗೇನೆ ಅದರಲ್ಲಿ ನಿಮಗಾದಂತಹ ಅನುಭವಗಳ ಬಗ್ಗೆ.
ಸಾಕಷ್ಟಿದೆ, ಹೇಳ್ತಾ ಕೂತ್ಕೊಂಡ್ರೆ ಬಹುಶಃ ರಾತ್ರಿನೂ ಆಗಿ ನಾಳೆಗೆ ಬರಬಹುದು ಅನ್ಸುತ್ತೆ. ಚಿಕ್ಕದಾಗಿ ಚೊಕ್ಕವಾಗಿ ಹೇಳಬೇಕು ಅಂತಂದರೆ ನನಗೆ ತುಂಬ ಬೇಕಾಗಿರ್ತಿದ್ದಂತಹ ಒಂದು ಅನುಭವ ಇದು. ಅವಶ್ಯಕತೆ ಇತ್ತು ಇದು ನನ್ನ ಜೀವನದಲ್ಲಿ. ಒಂದು ಎಮೋಷನಲ್ ಆಸ್ಪೆಕ್ಟಿಂದ ಹೇಳೋದಾಗ್ಲಿ ಅಥವಾ ನಟನೆಯ ಆಸ್ಪೆಕ್ಟಿಂದ ಹೇಳೋದಾಗ್ಲಿ ಅಥವಾ ಒಂದು ಸಿನಿಮಾ ರಂಗಕ್ಕೆ ಕಾಲಿಟ್ಟಾಗ ಯಾವ ರೀತಿ ಅನುಭವಗಳು ಬೇಕಿತ್ತೋ ಭಗವಂತ ನನಗೆ ತುಂಬಾ ಚೆನ್ನಾಗಿ ಕರುಣಿಸಿದ ಅಂತ ಕಾಣಿಸುತ್ತೆ. ಅಂದರೆ ಒಂದು ಮಗು ಒಂದು ಶಾಲೆಗೆ ಹೋದಾಗ ಬರೀ ಅ ಆ ಇ ಹೇಳ್ಕೊಡೋದಷ್ಟೇ ಅಲ್ಲದೆ ಆಗೆ ಯಾಕೆ ಅ ಅಂತಾನೆ ಹೇಳಬೇಕು, ಎಲ್ಲಿಂದ ಇದು ಶುರು ಆಯಿತು, ಎಷ್ಟು ಜನ ಅ ನ ಬಳಸ್ತಾರೆ, ಅದನ್ನು ಬಳಸಿದಾಗ ಏನೆಲ್ಲ ಆಗುತ್ತೆ ಅನ್ನೋ ಅಂಥ ವಿಷಯಗಳವರೆಗೂ ಹೇಳ್ಕೊಟ್ರೆ ಹೇಗಿರುತ್ತೆ. ಹಾಗಾಗಿ ನಾನು ಅದೇ ವ್ಯತ್ಯಾಸನ ಹೇಳಿದ್ನಲ್ಲ, ಸೀರಿಯಲಲ್ಲಿ ಮಾಡ್ತಿದ್ದಂತಹ ನಟನೆಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಹೋದ ಹಾಗೆ ಆಯಿತು. ಪರಂವ ಸ್ಟುಡಿಯೋಸಿಂದ ನಾನು ಕಲಿತ ಪಾಠಗಳು ನಟನೆಗೆ ತುಂಬಾ ಸಹಾಯ ಮಾಡಿದೆ. ಅಲ್ಲಿ ಒಂದು ಡಿಸಿಪ್ಲಿನ್ ಇರೋದಾಗಲಿ ಅಥವಾ ಒಂದು ಮೆಥಡ್ ಅಂತ ಹೇಳ್ತಾರಲ್ಲ ಆ್ಯಕ್ಟಿಂಗ್ಗೆ, ಯಾವ ರೀತಿ ಪಾತ್ರವನ್ನು ಪ್ರವೇಶ ಮಾಡಿ ಅದನ್ನು ಪೋಷಿಸಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಕಲಿಯೋದಕ್ಕೆ ನನಗೆ ಸಿಕ್ಕಂಥ ಜಾಗ ಅದು. ಹಾಗಾಗಿ ಪರಂವ ಸ್ಟುಡಿಯೋಸ್ಗೆ ನಾನು ಯಾವಾಗಲೂ ಚಿರಋಣಿ. ಇನ್ನು ಇಬ್ಬನಿ ತಬ್ಬಿದ ಇಳೆಯಲಿ ಬಗ್ಗೆ ಮಾತಾಡೋದಾದರೆ, ನಾನು ಮಾಡಿದಂತಹ ಪಾತ್ರ ನನ್ನಲ್ಲಿ ಉಳ್ಕೊಂಡಿತ್ತು ತುಂಬ ವರ್ಷದಿಂದ, ಈಗಲೂ ಇದೆ, ಇಲ್ಲ ಅಂತಲ್ಲ. ಅದನ್ನು ಹುಡುಕಿ ಯಾರೋ ಒಬ್ಬ ನಿರ್ದೇಶಕ ಬಂದು ನೀವು ಈ ಪಾತ್ರವನ್ನು ಮಾಡಬೇಕು ಅಂತ ಹೇಳಿದಾಗ ನನ್ನಲ್ಲಿರೋವಂಥ ಎಷ್ಟೋ ಭಾವನೆಗಳನ್ನ ನಾನಾಗೆ ಗುಟ್ಟಾಗಿ ಹಿಡ್ಕೊಂಡಿಟ್ಕೊಂಡಂಥ ಭಾವನೆಗಳನ್ನ ಹೊರಗಡೆ ಹಾಕಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಜೊತೆಗೆ ಇನ್ನು ಜರ್ನಿ ಬಗ್ಗೆ ಮಾತಾಡೋದಾದರೆ ನಾನು ಭೇಟಿ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗಿರಬಹುದು ಅಥವಾ ನನ್ನ ಡೈರೆಕ್ಟರಿಂದ ಹಿಡಿದು ನನ್ನ ಕೋ ಆರ್ಟಿಸ್ಟ್ವರೆಗೂ ಸಾಕಷ್ಟು ಪಾತ್ರಗಳನ್ನ ಭೇಟಿ ಮಾಡಿದೆ. ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ ಕಲಿತ ವಿಷಯಗಳು ಸಾವಿರ ಅವರಿಂದ. ಹಾಗಾಗಿ ನನ್ನನ್ನೇ ನಾನು ಹೇಗೆ ನಡ್ಸ್ಕೊಂಡು ಹೋಗಬೇಕು ಅಂದಾಗ ನಿನ್ನ ಮೊದಲನೇ ಸ್ಟೆಪ್ ಇರುತ್ತಲ್ಲ, ತುಂಬ ಒಂದು ಫೌಂಡೇಶನ್ ಅಂತ ಬೇಸಿಕ್ ಹೇಳ್ತಾರಲ್ಲ, ಸಿನಿಮಾ ರಂಗಕ್ಕೆ ಬಂದಾಗ ನೀನು ಹೆಜ್ಜೆ ಇಟ್ಟಾಗ ನಿನ್ನ ಫಸ್ಟ್ ಸ್ಟೆಪ್ ಪರಂವಃ ಸ್ಟುಡಿಯೋದಲ್ಲಿ ಇಬ್ಬನಿಯಿಂದ ಆಗಿದ್ದು ಅನ್ನೋದು ನನಗೆ ಅದೊಂದು ಸ್ಟ್ರೆಂತ್ ಖಂಡಿತ ಕೊಟ್ಟಿದೆ. ಹಾಗಾಗಿ ಬಹಳ ಚಿರಋಣಿಯಾಗಿದ್ದೀನಿ ನಾನು ಈ ಒಂದು ಅನುಭವಕ್ಕೆ. ಇಂಥ ಅನುಭವಗಳೇ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಅಂದರೆ ಈಗ ಇಬ್ಬನಿ ಒಂದು ಇಳಿಯ ಮೇಲೆ ಬಿದ್ದಾಗ ಅವನ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಹೇಗೆ ಹೊಳೆಯುತ್ತೆ, ಹಾಗೆ ತಾವು ಇಬ್ಬನಿಯ ಮೂಲಕ ತಾವು ಕೂಡ ಮಿಂಚಿದ್ರಿ ಅನ್ಸುತ್ತೆ.
ಇದ್ದಾಗ. Thank you, thank you so much. ಖುಷಿ ಆಯಿತು. ಹೌದು, ಅದರಲ್ಲಿ ಆ ಸಿನಿಮಾದಲ್ಲಿ ಜಾಸ್ತಿ ನೆನಪುಗಳ ಬಗ್ಗೆ ಮಾತಾಡ್ತೀವಿ. ಮನುಷ್ಯರು ನಾವೆಲ್ಲರೂ ಒಂದು ರೀತಿಯಾಗಿ ಏನಂತಾರೆ, ಭಾವಜೀವಿಗಳು. ನಮ್ಮಲ್ಲಿ ಭಾವನೆ ಅನ್ನೋದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಬಹುಶಃ ಭಾವನೆ ಅನ್ನೋದು ಇರಲಿಲ್ಲ ಅಂತಂದಿದ್ರೆ ನಾವೆಲ್ಲ ತುಂಬ ಪ್ರಾಕ್ಟಿಕಲ್ ಆಗಿ ಅಚ್ಚುಕಟ್ಟಾಗಿ 8 ಗಂಟೆಗೆ ಇದಾಗಬೇಕು, 7 ಗಂಟೆಗೆ ಅದಾಗಬೇಕು, ಒಂದು ಸ್ವಲ್ಪ ಸಮಯ ಆಚೆ ಈಚೆ ಆದಾಗಲೂ ನಮಗೆ ಟೆನ್ಷನ್ ಆಗೋದಾಗ್ಲಿ ಇದೆಲ್ಲ ನಮ್ಗೆ ಇರ್ತಿರ್ಲಿಲ್ಲ, ಭಾವನೆ ಇರಲಿಲ್ಲ ಅಂತಿದ್ರೆ. ಇಬ್ಬನಿಯಲ್ಲೂ ಸಹ ಭಾವನೆಗಳ ಬಗ್ಗೆ ನಾವು ಮಾತಾಡಿರೋ ರೀತಿ ಆಗಲಿ, ಅದು ಎಷ್ಟೋ ಭಾವನೆಗಳನ್ನ ವ್ಯಕ್ತಪಡಿಸದೆ ಅದು ಇಬ್ಬನಿಯಾಗೇ ಕೂತಿರೋದಾಗ್ಲಿ, ಮುಂಬರುವಂತಹ ಕನಸುಗಳು ಇಬ್ಬನಿಯಾಗಿ ಕೂತಿರೋದಾಗ್ಲಿ, ಇದಕ್ಕೆಲ್ಲ ಯಾವಾಗ ಒಂದು ಅರ್ಥ ಬರುತ್ತೆ ಅಂದರೆ ಎಳೆ ಬಿಸಿಲು ಅದ್ರ ಮೇಲೆ ಬಿದ್ದಾಗ ಅದೊಂಥರ ಮ್ಯಾಜಿಕಲ್ ಮೊಮೆಂಟ್ ಆಗಿ ಕಾಣಿಸುತ್ತೆ ಅಂತ ಹೇಳಿದ್ದೀವಿ. ನನ್ನ ಜೀವನದಲ್ಲೂ ಹೌದು, ಇಬ್ಬನಿ ತಬ್ಬಿದ ಎಳೆಯಲ್ಲಿ ಒಂದು ಮಿರಾಕಲ್ ಅಥವಾ ಮ್ಯಾಜಿಕಲ್ ಮೊಮೆಂಟ್. ನನ್ನಲ್ಲೇ ಅವಿತುಕೊಂಡಿದ್ದ ಎಷ್ಟೋ ಪ್ರಶ್ನೆಗಳಿಗೆ, ಎಷ್ಟೋ ಕನಸುಗಳಿಗೆ ಅಥವಾ ಎಷ್ಟೋ ಆಸೆಗಳಿಗೆ ಆಗಾಗ ಉತ್ತರ ಸಿಗೋದಕ್ಕೆ ಈ ಥರ ವಿಷಯಗಳಾಗಬೇಕಾಗತ್ತೆ. ಈ ಸಿನಿಮಾ ನನಗೆ ಒಂದೊಳ್ಳೆ ಅವಕಾಶ ಕೊಡ್ತು ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಸಂತೋಷವಾಗಿ ಇನ್ನೂ ಎಂಜಾಯ್ ಮಾಡೋದಕ್ಕೆ ನಟನೆನ. ಹಾಗಾಗಿ thanks.
ಈಗ ತಾವು ಭಾವನೆಗಳ ಬಗ್ಗೆ ಹೇಳಿದ್ರಿ ಅಂದ ತಕ್ಷಣ, ಈಗ ಸಿನಿಮಾದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಪ್ರೀತಿ ಪ್ರೇಮ ಅಂದರೆ ಅದಕ್ಕೆ ಅದರದ್ದೇ ಆದ ಒಂದು ಬೇರೆ ಅರ್ಥ ಬರ್ತಾ ಇದೆ. ಆದರೆ 80-90ರ ದಶಕದಲ್ಲಿ ಅಲ್ಲಿ ಪ್ರೀತಿ ಪ್ರೇಮಕ್ಕೆ ಇದ್ದಂತಹ ಭಾವನೆಗಳೇ ಬೇರೆ.
ಹ್ಮ್ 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 ಇದ್ದಂಥ
ಅದರ ಬಗ್ಗೆ ಹೇಳೋದಾದರೆ?
ಹೌದು ಹೌದು, ನಮ್ಮ ಸಿನಿಮಾ ನಾವು ಮಾಡಿದ್ದು ಹಾಗೆ. ನೀವು ಹೇಳೋದು ಕರೆಕ್ಟಾಗಿದೆ. ಈಗ ನಮ್ಮೂರ ಮಂದಾರ ಹೂವೆ, ಅಮೃತ ವರ್ಷಿಣಿ ಅಂತಹ ಚಲನಚಿತ್ರಗಳನ್ನ ನಾವು ತಗೊಂಡಾಗ ಅಲ್ಲಿ ಭಾವನೆಯನ್ನು ಅಂತಹ ರೀತಿ ಅಲ್ಲದೆ ಅಲ್ಲಿ ಈ ಸ್ಟೋರಿ ಅನ್ನೋದು ಬಹಳ ಮುಖ್ಯವಾಗಿ ಮೂಡಿಬಂತು. ಅದಾದ ನಂತರನೇ ಓಕೆ, ಇಲ್ಲಿ ಭಾವನೆಗಳಿಗೆ ಅವಕಾಶ ಇದೆ ಅನ್ನೋದು ಗೊತ್ತಾಯಿತು. ಇತ್ತೀಚಿನ ಕಾಲದಲ್ಲಿ ಭಾವನೆಗಳಿಗೆ ಒತ್ತು ಕೊಡ್ತಿಲ್ಲ ಅಂತ ಹೇಳಲಾರೆ, ಬೇರೆ ರೀತಿಯಾದ ಭಾವನೆಗಳಿಗೆ ಒತ್ತು ಸಿಗ್ತಿರೋದು ಜಾಸ್ತಿ. ಹಾಗಂತ ಇತ್ತೀಚಿನ ದಿನಗಳಲ್ಲಿ ನೋಡುವ ಪ್ರೇಕ್ಷಕರು ಕಮ್ಮಿ ಆಗಿದ್ದಾರೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಭಾರತದಲ್ಲಿ ಈಗ ಕೊರಿಯನ್ ಡ್ರಾಮಾ ಟ್ರೆಂಡ್ ಅನ್ನೋದು ಹೇಗೆ ನಡೀತಿದೆ ಅಂತ. ಕೊರಿಯನ್ ಡ್ರಾಮಾಸ್ ನೋಡೋರು ಸಾಕಷ್ಟು ಜನ ಇದ್ದಾರೆ. ಕೊರಿಯನ್ ಡ್ರಾಮಾದಲ್ಲಿ ಯಾರೂ ಜಾಸ್ತಿ ಏನಂತ ಹೇಳ್ತಾರೆ, ಅಲ್ಲೆಲ್ಲ ಇರೋದೇ ಈ ಥರ ಭಾವನಾತ್ಮಕ ಕಥೆಗಳು. ಒಂದು ರಿಲೇಷನ್ಶಿಪ್, ತಂದೆ ತಾಯಿ ಅಥವಾ ಮಕ್ಕಳ ಜೊತೆಗೆ ಇರುವಂಥ ರಿಲೇಷನ್ಶಿಪ್, ತಂಗಿ ಅಕ್ಕ ತಮ್ಮ, ಈ ಥರ ಒಂದು ಕಥೆಗಳ ನಡುವೆನೇ ನಡೆಯುವಂಥ ಕಥೆಗಳು. ನಾವು ಇಬ್ಬನಿ ಮಾಡುವಾಗಲೂ ನಮಗೆ ಇದ್ದಿದ್ದಂಥ ಯೋಚನೆ ಅದೇ, ಕೊಡುವಾಗ ಈ ಥರ ಭಾವನೆ ಇರುವಂಥ ಕಥೆಗಳನ್ನೇ ಕೊಡಬೇಕು. ಆದರೆ ಹಳೆ ಶೈಲಿಯಲ್ಲಿ ನೀನು ಮಾಡಿದ್ರೆ ಅದನ್ನು ತಗೊಳ್ಳೋದಕ್ಕೆ ಕಷ್ಟ ಆಗಬಹುದನೋ. ಸೊ ನೀನು ತೋರಿಸುವಾಗ ಯಾವ ರೀತಿ ನೀನು ಸಿನಿಮಾನ ತೋರಿಸ್ತೀಯಾ, ಕೊರಿಯನ್ ಡ್ರಾಮಾ ಶೈಲಿಯಲ್ಲಿ ತೋರಿಸಿದ್ರೆ ಜನರು ಬರ್ತಾರಾ ಅನ್ನೋ ಅಂಥ ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು. ನಮ್ಮ ಇಬ್ಬನಿ ಸಿನಿಮಾ ನೋಡಿರೋರು ಸಾಕಷ್ಟು ಜನ ಇದ್ದಾರೆ, ಅದನ್ನು ಮೆಚ್ಚುಗೆ ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಬರ್ತಿರೋ ಸಿನಿಮಾ ಬಗ್ಗೆ ನೀವು ಹೇಳ್ದ ಹಾಗೆ ಭಾವನೆಗೆ ಜಾಗ ನಾವು ಮಾಡಿಕೊಡ್ತಿಲ್ಲ, ಮಾಡಿಕೊಟ್ಟು ಅದನ್ನು ಪ್ರೆಸೆಂಟ್ ಮಾಡುವಾಗ ಈಗಿನ ಕಾಲಕ್ಕೆ ಅನುಗುಣವಾಗಿ ಬಹುಶಃ ಪ್ರೆಸೆಂಟ್ ಮಾಡಿದ್ರೆ ಅವರಿಗೆ ಇಷ್ಟ ಆಗಬಹುದೇನೋ. ಆ್ಯಂಡ್ ನೀವು ಹೇಳಿದ ಹಾಗೆ ಪ್ರೀತಿ ಅನ್ನೋದು ತುಂಬಾ ಮುಖ್ಯ. ಎಂಟರ್ಟೈನ್ಮೆಂಟ್ ಅಂತ ಬರೋದು ಒಂದು ಕಡೆ ಆದರೆ ನೋಡಿ ಕಲಿಯೋದು ಜಾಸ್ತಿ ಮನುಷ್ಯನ ಸ್ವಭಾವ. ನೀ ಹೀಗೆ ಮಾಡು ಅಂತ ಹೇಳಿದಾಗ ಅವನು ಮಾಡೋದಿಲ್ಲ, ನಾನು ಅದನ್ನು ನೋಡಿದ್ದೀನಿ, ನಾನು ಹಂಗೆ ಮಾಡಬೇಕು ಅಂತ ಇರೋದು ಜಾಸ್ತಿ ಇರೋದ್ರಿಂದ ಈ ಥರ ಸಿನಿಮಾಗಳು ಬಂದರೆ, ಅಂದರೆ ಇಬ್ಬನಿನೇ ಬರಬೇಕು ಅಂತ ಹೇಳ್ತಿಲ್ಲ, ಅಂದರೆ ಸಂಬಂಧಗಳಿಗೆ ಭಾವನೆಗೆ ಒಳಪಟ್ಟಿರುವಂತಹ ಸಿನಿಮಾಗಳು ಬಂದರೆ ಬಹುಶಃ ಜೀವನ ಚೆನ್ನಾಗಿರುತ್ತಾನೋ, ಕಲಿಯೋದಕ್ಕೆ ಸಾಕಷ್ಟು ಸಿಗುತ್ತಾನೋ.
ಈ ಒಂದು ಸಿನಿಮಾದಲ್ಲಿ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಅನಾಹಿತ ನೆನಪುಗಳ ಜೊತೆಗೆ ಬದುಕ್ತಾ ಇರ್ತಾಳೆ, ಭಾವನೆಗಳ ಜೊತೆಗೆ ಇರ್ತಾಳೆ, ಅವಳದ್ದೇ ಆದಂತಹ ಪುಟ್ಟ ಒಂದು ಕಲ್ಪನಾ ಪ್ರಪಂಚವಿರುತ್ತೆ.
ಪ್ರಪಂಚ. ಹೌದು.
ಈಗ ನಿಜ ಜೀವನದಲ್ಲಿ ಅಂಕಿತಾ ಹೇಗೆ ಅನಾಹಿತಳ?
<laughs> ಹೌದು. ನಿಜ ಜೀವನದಲ್ಲಿ ಅನಾಹಿತ ಹೌದು ನಾನು. ಅಂದರೆ ನಾನು ಅನಾಹಿತ ಅಂತ ಹೇಳೋದಕ್ಕಿಂತ ನನ್ನಲ್ಲಿ ಒಂದು ಸ್ವಲ್ಪ ಅನಾಹಿತ ಇದ್ದಾಳೆ. ಹೌದು. ಅಂದರೆ ನನಗೆ ನನ್ನ ಫ್ಯಾಮಿಲಿ, ಅಂದರೆ ನನ್ನ ತಂದೆ ತಾಯಿ ತಂಗಿ, ಅವ್ರ ಜೊತೆ ಕಳೆದಂಥ ಕ್ಷಣಗಳು, ಅವ್ರ ಜೊತೆ ಇರೋವಂಥ ಜೀವನ, ನನ್ನ ಬಾಲ್ಯದ ದಿನಗಳು ಆಗಾಗ ಕಾಡುತ್ತೆ ಅಂತ ಹೇಳಲ್ಲ, ನೆನಪಿಸ್ಕೊಂಡು ಸಂತೋಷ ಪಡ್ತೀನಿ ತುಂಬಾ. ಏನೇ ಇದ್ರೂ ನನಗೆ ಆ ನೆನಪುಗಳು ನನ್ನ ಫಾರ್ ಎವರ್ ಟ್ರೆಷರ್ ಮತ್ತು ಫಾರ್ ಎವರ್ ಮೆಮರೀಸ್ ಅಂತ ಭಾವಿಸ್ತೀನಿ. ಅದಾದ ನಂತರ ಅನಾಹಿತಾಳಿಗೆ ಹೇಗೆ ಅಲ್ಲಿ ಅವಳು ಪೊಯೆಟ್, ಕವಿತೆ ಜಾಸ್ತಿ ಬರೀತಾಳೆ. ನನಗೆ ಸಾಹಿತ್ಯದ ಮೇಲೆ ಒಲವಿದೆ. ಅಂದರೆ ಆದರೆ ಆ ಸಾಹಿತ್ಯದ ಮೇಲೆ ಇರುವಂಥ ಒಲವು ನನಗೆ ಹಾಡಿನ ರೂಪದಲ್ಲಿ ಬರುತ್ತಷ್ಟೆ. ಈಗ ಭಾವಗೀತೆಗಳನ್ನ ಕೇಳೋದಾಗಲಿ ಅಥವಾ ಯಾವ ರೀತಿ ಸಾಹಿತಿ ಯೋಚನೆ ಮಾಡಿದ್ದಾನೆ ಅನ್ನುವಾಗ ಸಾಹಿತ್ಯ ನನಗೆ ತುಂಬಾ ಕಾಡುವಂಥ ವಿಷಯ. ಹಾಗಾಗಿ ಅನಾಹಿತ ಭಾವಜೀವಿ, ನಾನು ಭಾವಜೀವಿ. ಅವಳಿಗೂ ಸಾಹಿತ್ಯ ಇಷ್ಟ, ನನಗೂ ಸಾಹಿತ್ಯ ಇಷ್ಟ. ಜೊತೆಗೆ ಅವಳಿಗೆ ಅವಳದೇ ಆದೊಂದು ಪುಟ್ಟ ಪ್ರಪಂಚ ಅಂತ ಏನು ಹೇಳ್ತೀರಾ, ನನಗೂ ಸಹ ನನ್ನದೇ ಆದೊಂದು ಪುಟ್ಟ ಪ್ರಪಂಚ ಖಂಡಿತ ಇದೆ. ನನ್ನ ಯೋಚನೆಗಳು, ನನ್ನ ಆಲೋಚನೆಗಳು ಯಾರಿಗೂ ಅದು ಒಂದು ರೀತಿಯಾಗಿ ಒತ್ತಡ ಆಗಬಾರ್ದು ಅಂತ ಅಂದ್ಕೊಳ್ದೆ ನನ್ನ ಪಾಡಿಗೆ ನಾನು ಇರೋದೇನಿದೆ ನನಗೆ ಅದು ತುಂಬಾ ಖುಷಿ. ಬಟ್ ಅದಕ್ಕೆ ಕಾಂಟ್ರಾಸ್ಟಿಂಗ್ ಆಗಿ ನಾನು ಮಾಡ್ತಿರೋಂತಹ ಕೆಲಸ ಇರೋದು. ಅಂದರೆ ನೀನು ನಟಿ ಆದಾಗ ನೀನು ಪ್ರಾಮಿಸ್ ಮಾಡಬೇಕಾಗಿರುವಂಥ ವಿಷಯ ಏನು, ನೀನು ಪ್ರೇಕ್ಷಕರ ಜೊತೆ ಕನೆಕ್ಟ್ ಆಗೋದು. ನಾನು ನನ್ನ ಪಾಡಿಗೆ ನನ್ನ ಪ್ರಪಂಚದಲ್ಲಿ ಇರ್ತೀನಿ ಅಂತ ಹೇಳಿದ್ರೆ ನಾನು ಕಲಾ ಸೇವೆಗೆ ಕೊಡಬೇಕಾಗಿರುವಂಥ ಮರ್ಯಾದೆ ಕೊಡ್ತಿಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಪ್ರೇಕ್ಷಕರ ಜೊತೆ ಮಾತಾಡೋದು ಮುಖ್ಯ, ಅವರನ್ನು ಎಂಟರ್ಟೈನ್ ಮಾಡೋದು ಮುಖ್ಯ, ಇರೋದಕ್ಕಿಂತ ಹೆಚ್ಚು ಎನರ್ಜಿಯನ್ನು ತೋರಿಸಿ ನಿನ್ನ ಕೆಲಸದಲ್ಲಿ ಹಾಕೋದು ಮುಖ್ಯ. ಆ್ಯಂಡ್ ಚರ್ಚೆ ಆಗಬೇಕು, ಕಮ್ಯುನಿಕೇಷನ್ ಇರಬೇಕು ಒಂದು ಆರ್ಟಿಸ್ಟ್ಗೂ ಮತ್ತು ಒಂದು ಪ್ರೇಕ್ಷಕನಿಗೂ ಅನ್ನೋದನ್ನು ನಾನು ನಂಬ್ತೀನಿ. ಅದು ಈಗಿನ ಕಾಲದಲ್ಲಿ, ಆಗ ಹಾಗಿರಲಿಲ್ಲ. ಅವ್ರನ್ನ ಭೇಟಿ ಮಾಡದೆ ಅವ್ರನ್ನ ಫ್ಯಾಂಟಸೈಸ್ ಮಾಡ್ತಿರೋದು ಬೇರೆ ರೀತಿ ಇರೋದು. ಈಗಿನ ಕಾಲದಲ್ಲಿ ಹಾಗಿರೋದಿಲ್ಲ. ಸೊ ಇರಬೇಕು. ಹಾಗಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಇರ್ತೀನಿ ಅಷ್ಟೆ.
ಅಂದರೆ ಪ್ರೇಕ್ಷಕರ ಭಾವನೆಗಳಿಗೆ ಹೆಚ್ಚು ಮಹತ್ವವನ್ನು ಕೊಡಬೇಕು ಅಂತ.
ಖಂಡಿತ ಖಂಡಿತ. ಅಂದರೆ ಅವರಿಲ್ಲದೆ ಕಲಾವಿದರಿಗೆ ಒಂದು ಗೌರವ, ಗೌರವ ಅಂತ ಹೇಳಲ್ಲ, ಅದು ಪ್ರಶಸ್ತಿ ಸಿಕ್ಕ ಹಾಗೆ ಅಲ್ಲ. ಕಲಾವಿದನಿಗೆ ದುಡ್ಡಿಗಿಂತ ಅಥವಾ ಇನ್ನೇನೋ ಒಂದು ಆಡಂಬರಕ್ಕಿಂತ ಚಪ್ಪಾಳೆ ತುಂಬ ಇಂಪಾರ್ಟೆಂಟ್. ಚಪ್ಪಾಳೆ ಒಬ್ಬರು ತಟ್ಟಿದ್ರೆ ನಾನು ಏನಂತಾರೆ, ನನ್ನಲ್ಲಿ ಒಂದು ಅನುಭವ ಆಗ್ತಿರುತ್ತಲ್ಲ ನಾನು ಹಾಡಿದಾಗ, ಅಥವಾ ಓಕೆ ಇದು ಸರಿಯಾಗಿ ಆಗ್ತಿದೆ ಅಂತ ಅನ್ಸೋದು.
ಆತ್ಮಸಂತೋಷ.
ಅಬ್ಸಲ್ಯೂಟ್ಲಿ. ಆ ಸಂತೋಷ ನಮಗೆ ಸಿಗದೆ ಆ ಚಪ್ಪಾಳೆಯಿಂದ. ಅದೇ ನಮಗೆ ಪ್ರೂಫು, ಅದೇ ನಮಗೆ ಸಾಕ್ಷಿ. ಅದನ್ನು ಯಾರಾದರೂ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಇನ್ನಷ್ಟು ಅವ್ರಿಗೋಸ್ಕರ ಮಾಡಬೇಕು ಅನ್ಸುತ್ತೆ. ಯಾಕಂದರೆ ಒಂದು ಕಡೆ ನಮಗೂ ಸಂತೋಷ ಇದೆ, ಜೊತೆಗೆ ಗೊತ್ತಾಗುತ್ತೆ ಅವ್ರಿಗೂ ಸಂತೋಷ ಆಗ್ತಿದೆ ಅಂತ. ಹಾಗಾಗಿ ಇದು ಒಂದು ರೀತಿ ಹೇಗೆ ಅಂದರೆ ಪೂಜೆ ಇದ್ದ ಹಾಗೆ, ಕಲಾವಿದರಿಗೆ ಕಲಾ ಸೇವೆನೇ ಪೂಜೆ ಇದ್ದ ಹಾಗೆ. ಇಲ್ಲಿ ಏನಂತ ಹೇಳ್ತಾರೆ, ಬೇರೆ ಯಾವ ಭೇದ ಭಾವ ಭಾಷೆ ಅನ್ನೋದೇನೂ ಬರೋದಿಲ್ಲ. ಹಾಡಾಗಲಿ, ಹಸೆ ಆಗಲಿ, ನೃತ್ಯ ಆಗಲಿ, ನಾನು ಭಗವಂತ ನನಗೆ ಕರುಣಿಸಿರೋ ಅಂಥ ವಿಷಯ, ನಾನು ಇದಕ್ಕೆ ಸೇವೆ ಸಲ್ಲಿಸ್ತೀನಿ, ನನ್ನ ಕಂಪ್ಲೀಟ್ ನಾನು ಸರೆಂಡರ್ ಆಗ್ತೀನಿ ಅನ್ನೋ ಒಂದು ಭಾವನೆ ಅಷ್ಟೇ ಇರೋದು. ಆ ಒಂದು ದೇವ್ರನ್ನ ನಾವು ನೋಡೋದು ಈ ಚಪ್ಪಾಳೆ ತಟ್ಟೋ ಜೀವಿಗಳಲ್ಲಿ. ಹಾಗಾಗಿ ತುಂಬ ಮುಖ್ಯ ಪ್ರೇಕ್ಷಕರ ಭಾವನೆ. ಅವರು ಕೋಪಿಸ್ಕೊಳ್ಳಿ, ಅವ್ರು ಖುಷಿ ಪಡಲಿ ಅಥವಾ ಅವ್ರು ಚಪ್ಪಾಳೆ ತಟ್ಟಲಿ, ಅದು ನಮಗೆ ಒಂದು ರೀತಿಯಾಗಿ ರಿಪೋರ್ಟ್ ಇದ್ದ ಹಾಗೆ. ಓಕೆ, ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂತ. ಹಾಗಾಗಿ ಪ್ರೇಕ್ಷಕರ ಭಾವನೆ ತುಂಬ ಮುಖ್ಯ.
ಅಂದರೆ ತಮ್ಮ ಈ ಒಂದು ಶರಣಾಗತಿನೇ ತಮ್ಮ ಈ ಒಂದು ನಟನೆ ಇಷ್ಟು ಅದ್ಭುತವಾಗಿ ಬರೋದಕ್ಕೆ ಕಾರಣ ಆಗಿದೆ ಅನಿಸುತ್ತೆ.
ಓ ಹೌದು ಹೌದು, ಸರೆಂಡರ್ ಅಂತ ಇನ್ನೂ ವರ್ಡ್ ಹೇಳ್ತಾರಲ್ಲ, ಅದು ತುಂಬಾ ಮುಖ್ಯ. ಅದು ಬಂದಾಗಲೇ ಅದೇ that is the beauty. ಈಗೇನಂತ ಹೇಳಿದ್ರೆ ತುಂಬ ಕಾನ್ಷಿಯಸ್ ಆಗಿರಬೇಕು, ತುಂಬ ಅವೇರ್ ಆಗಿರಬೇಕು ಅಂತ ಹೇಳ್ತಾರೆ. ಅದು ನಿಜ. ನಿನ್ನನ್ನು ನೀನು ಅರಿತ್ಕೊಳ್ಳೋದಕ್ಕೆ ನೀನು ಏನು ಮಾಡ್ತಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ ಅನ್ನೋದನ್ನು ನೀನು ಯಾವಾಗಲೂ ಕಲಿತಾ ಹೋಗಬೇಕು ಅಥವಾ ಯೋಚನೆ ಮಾಡ್ತಾನೇ ಇರಬೇಕು, ಯಾಕೆ ಹೀಗಿದೆಯಾ, ಏನು ಎತ್ತ ಅಂತ. ಆದರೆ ನೀನು ಕ್ಯಾಮ್ರಾ ಮುಂದೆ ಅಥವಾ ವೇದಿಕೆ ಮೇಲೆ ಬಂದಾಗ ನೀನು ಏನು ಯೋಚನೆ ಮಾಡ್ತಿದ್ಯಾ ಅಂತ ನಿಂತ್ಕೊಂಡ್ರೆ ಒಂದು ಅಳೋ ಸೀನ್ ಇರುತ್ತೆ ಅಂತ ಅಂದ್ಕೊಳ್ಳೋಣ. ನೀ 100% ನೀನು ಭಾವನೆ ಇಟ್ಟು ನೀನು ಅಳಬೇಕು. ನೀನು ಅತ್ತಾಗಲೇ ಅದಕ್ಕೆ ಕರೆಕ್ಟಾಗಿ ಜಸ್ಟಿಸ್ ಕೊಡೋಕ್ಕಾಗೋದು. ಆ 100% ಅಳುವಾಗ ನೀನೇನಾದರೂ 1% 2% ಯಾಕೆ ಹಿಂಗೆ ಅಳ್ತಾ ಇದೆಯಾ, ಕಣ್ಣೀರು ಎಲ್ಲಿ ಹೋಗ್ತಾ ಇದೆ, ಕೆನ್ನೆ ಮೇಲಿಂದ ಹಿಂಗೆ ಹೋಗ್ತಿದೆ, ಹಿಂಗೆ ಹೋದರೆ ಆ ಭಾವನೆಯ ಒಂದು ಏನಂತ ಹೇಳ್ತಾರೆ, ಅದರ ಅಸ್ತಿತ್ವ ಇದೆಯಲ್ಲ, ಅದು ಹೋಗ್ಬಿಡುತ್ತೆ. ಅದರದ್ದು ಫ್ಲೇವರ್ ಹೋಗುತ್ತೆ, ಎಸೆನ್ಸ್ ಹೊಟ್ಟೋಗುತ್ತೆ. ಏನಾದರೂ ಆಗಲಿ ನಾನು ಅಳ್ತೀನಿ, ಏನಾದರೂ ಆಗಲಿ ನಾನು ನಗ್ತೀನಿ ಅನ್ನೋ ಒಂದು ಯೋಚನೆ ಖಂಡಿತ ಇರಬೇಕು. ಸರೆಂಡರ್ ಅನ್ನೋದು ಅಷ್ಟು ಈಸಿಯಾಗಿ ಬರಲ್ಲ. ನಾವು ಮನುಷ್ಯರಾಗಿರೋದ್ರಿಂದ ಈ ಈಗೋ ಅನ್ನೋದು ಅಡ್ಡ ಬರುತ್ತೆ. ಅದು ಸಹ ಒಂದು ಕಲೆ, ಕಲಿಯೋದಕ್ಕೆ. ಸರೆಂಡರ್ನ ಮತ್ತು ಇದನ್ನು ಕಲಿಯೋದಕ್ಕೆ ತುಂಬ ಕಷ್ಟ. ಹಾಗಾಗಿ ಸರೆಂಡರ್ ಯಾವುದೇ ಕಲೆ ಇರಲಿ ತುಂಬಾ ಮುಖ್ಯ. ಯಾತಕ್ಕಂದರೆ ನಾನು ಹೇಳ್ತೀನಿ, ಆವಾಗಲೇ ನನ್ನ ಜೀವನದಲ್ಲಿ ನಾನು ನೋಡಿದ್ದೀನಲ್ಲ, ನಾನು ಯಾವಾಗೆಲ್ಲ ಸರೆಂಡರ್ ಆಗಿದ್ದೀನಿ ಆಗ ನನಗೆ ಸಿಕ್ಕಂಥ ಪ್ರತಿಕ್ರಿಯೆ, ಅದರಿಂದ ನನಗಾದಂಥ ಸಂತೋಷ, ಅದನ್ನು ಯಾರೂ ಮ್ಯಾಚ್ ಮಾಡೋದಕ್ಕಾಗೋದಿಲ್ಲ. ಯಾವಾಗ ನಾನು ಚೆನ್ನಾಗಿ ಮಾತಾಡ್ತಿದ್ದೀನಿ, ಹಾಂ ಚೆನ್ನಾಗಿ ಕೇಳಿಸ್ತಾ ಇದೆ ನಾನು ಹಾಡ್ತಿರೋದು, ಹಾಂ ನನ್ನ ಡಾನ್ಸ್ ಈ ಪೋಸ್ಟ್ ಚೆನ್ನಾಗಿದೆ ಅಂತ ನಾನು ಡಾನ್ಸ್ ಮಾಡುವಾಗ ಅಂದ್ಕೋತೀನಿ ಅಲ್ಲ,
ಆ ಅಹಂ ಬರಬಾರ್ದು ಅಂತ ಹೇಳ್ತೀರಾ ಆ ಮಧ್ಯದಲ್ಲಿ.
ಹಾಂ ಅಹಂ ಅನ್ನೋದಕ್ಕಿಂತ ಆ ಅವೇರ್ನೆಸ್, ನಾ ಹೆಂಗೆ ನಿಂತಿದ್ದೀನಿ, ಹೇಗೆ ಕೂತಿದ್ದೀನಿ ಅನ್ನೋದು ಬರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅದು ಬಂದಾಗ ನೀನು ಏನು ಕಲೆ ಸೇವೆ ಮಾಡ್ತಿದ್ಯಾ, ಪೂಜೆ ಮಾಡ್ತಿದ್ಯಾ, ನಿನ್ನೆ ನೀನು ಅರ್ಪಿಸ್ಕೋತಿಲ್ಲ, ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಇಲ್ಲಿ ಅಂತ ಅರ್ಥ. ಹಾಗಾಗಿ ಅದು ಇರಬಾರ್ದು. ನಿನ್ನನ್ನು ನೀನು ಕಂಪ್ಲೀಟ್ ಶರಣಾಗತಿ ಆದರೆ ಬೆಟರ್.
ಈಗ ಮೊದಲು ಕಿರುತೆರೆಯಲ್ಲಿ ನಮ್ಮನೆ ಯುವರಾಣಿಯ ಮೀರಾಗಿ ಜನರ ಹೃದಯ ಸಿಂಹಾಸನದಲ್ಲಿ ಮನೆ ಮಗಳಾಗಿ ಕೂತಿದ್ರಿ.
ಓ,
ಈಗ ಸಿನಿಮಾದಲ್ಲಿ ಅನಾಹಿತಳಾಗಿ ಜನರ ಹೃದಯನ ಗೆದ್ದಿದ್ದೀರಾ. ಹೇಗನ್ಸುತ್ತೆ, ಎಷ್ಟು ಖುಷಿ ಕೊಡುತ್ತೆ ಆ ಒಂದು ವಿಷಯ ಅಂತ?
ಖುಷಿ ಖಂಡಿತ ಕೊಡುತ್ತೆ. ಅಂದರೆ ಪಾತ್ರದ ಹೆಸರಿನಿಂದ ನಮ್ಮನ್ನು ಗುರುತಿಸಿದಾಗ ಓಕೆ ಇವ್ರು ನೋಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಾದ ನಂತರ ಅದರ ಡೀಟೇಲ್ಸ್ ಬಗ್ಗೆ ಮಾತಾಡಿದಾಗ ಖುಷಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿ ಖುಷಿಯಾಗಿ ಇರ್ತಾರೆ. ಹಾಗಾಗಿ ತಂದೆ ಅಥವಾ ತಾಯಿ ಇವರಿಬ್ಬರಲ್ಲಿ ಯಾರಾದರೂ ನನ್ನನ್ನು ಟಿವಿಲಿ ನೋಡಿದಾಗ ಸಂತೋಷ ಪಟ್ಟರೆ, ಅಥವಾ ಇವತ್ತು ನಾನು ಇಲ್ಲಿಗೆ ಬಂದು ಹಿಂಗೆ ಮಾತಾಡಿದ್ದೀನಿ ಅನ್ನೋ ವಿಷಯನ ನನ್ನ ತಂದೆ ತಾಯಿಗೆ ಹೋಗಿ ಹೇಳಿದ್ರೆ ಸಂತೋಷ ಪಡ್ತಾರೆ. I think ನನ್ನ ಅಲ್ಟಿಮೇಟ್ ಸಂತೋಷ ಅದೇ ಈಗ ಇರೋದು ಅಷ್ಟೇ. ಯಾರಾದರೂ ರೆಕಗ್ನೈಸ್ ಮಾಡಿದಾಗ ಖುಷಿ ಆಗುತ್ತೆ. ಮತ್ತು ಅಲ್ಲಿ ಏನಂತಾರೆ, ಗ್ರ್ಯಾಟಿಟ್ಯೂಡ್ ಅಂತಾರಲ್ಲ, ಗ್ರೇಟ್ಫುಲ್ನೆಸ್ ಖಂಡಿತ ಇದೆ. Thanks ದೇವರೇ, ಇವ್ರನ್ನ ನೋಡಿದಾರಲ್ಲ ಅಂತ ಅಂದ್ಕೋತೀನಿ.